ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸನಾತನಕ್ಕೆ ಅಂತ್ಯ ಎಂಬುದು ಇಲ್ಲವೇ ಇಲ್ಲ. ಅದು ನಿರಂತರ ಶಾಶ್ವತ ಅಜರಾಮರ. ಪರಮಪೂಜ್ಯ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು, ಗಂಗಾವತಿ. ಅವಸಾನದ ಅಂಚಿನಲ್ಲಿದ್ದ ಸನಾತನ ಹಿಂದೂ ಧರ್ಮದ ಸಂರಕ್ಷಣೆಗಾಗಿ ಜನ್ಮ ತಾಳಿದ ಆದಿ ಗುರು ಶಂಕರಾಚಾರ್ಯರು ದೇಶದ ನಾಲ್ಕು ಭಾಗಗಳಲ್ಲಿ ಪೀಠಗಳನ್ನು ಸ್ಥಾಪಿಸುವುದರ ಮೂಲಕ ಸನಾತನ ಧರ್ಮದ ಸಂರಕ್ಷಕರಾಗಿ ಶ್ರೀಮಠದ ಪರಂಪರೆ ಮುಂದುವರೆಯುತ್ತಿದ್ದು, ಹೀಗಾಗಿ ಸನಾತನಕ್ಕೆ ಅಂತ್ಯವೇ ಇಲ್ಲ, ಅದು ಶಾಶ್ವತ ಅಜರಾಮರ ಎಂದು ಶೃಂಗೇರಿಯ ಕಿರಿಯ ಪೀಠಾಧಿಕಾರಿಗಳಾದ ಶ್ರೀ ವಿಧುಶೇಖರ ಭಾರತೀಯ ತೀರ್ಥ ಸ್ವಾಮಿಗಳು ಆಶೀರ್ವಚನದಲ್ಲಿ ನುಡಿದರು. ಅವರು ಶೃಂಗೇರಿಯ ಹಿರಿಯ ಜಗದ್ಗುರುಗಳಾದ ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳ ಅವರ ಸನ್ಯಾಸ ಸ್ವೀಕಾರ ಸುವರ್ಣೋತ್ಸವ ಸಂಭ್ರಮಾಚರಣೆ ಹಾಗೂ ವಿಜಯ ಯಾತ್ರೆ ಪ್ರಯುಕ್ತ ಗಂಗಾವತಿಯ ಶಂಕರ ಮಠಕ್ಕೆ ಆಗಮಿಸಿ ಮಂಗಳವಾರದಂದು ಧರ್ಮಸಭೆಯನ್ನು ಉದ್ದೇಶಿಸಿ ಆಶೀರ್ವದಿಸಿದರು. ಸನಾತನ ಎಂಬುದು ನಮ್ಮ ದೇಶದ ಪರಂಪರೆ ಹಾಗೂ ಸಂಸ್ಕೃತಿಯಾಗಿದೆ. ಪ್ರಸ್ತುತ ದಿನಮಾನಗಳಲ್ಲಿ ವಿದೇಶಿಗರು ಸಹ ಇಲ್ಲಿಯ ಪದ್ಧತಿಗಳನ್ನು ಅನುಸರಿಸಿಕೊಳ್ಳುತ್ತಿರುವುದು ಕಾಣಬಹುದಾಗಿದೆ. ಇತರೆ ಅನ್ಯ ಧರ್ಮೀಯರ ಕಾಲದ ಸಂಕಷ್ಟದ ಸಂದರ್ಭದಲ್ಲಿ ಪುನರ್ ಸ್ಥಾಪಿಸಿದ ಕೀರ್ತಿಗೆ ಆದಿಗುರು ಶ್ರೀ ಶಂಕರಾಚಾರ್ಯರು ಪ್ರಥಮರು ಎಂದು ಹೇಳಬಹುದು. ಪುನರ್ಪಿ ಜನನಂ ಪುನರಪಿ ಮರಣಂ ಎನ್ನುವಂತೆ ಹುಟ್ಟಿದ ಜನ್ಮ ಸಾರ್ಥಕವಾಗಲು ಗುಣಮಟ್ಟದ ಸಂಸ್ಕಾರಗಳನ್ನು, ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದು ಅವಶ್ಯವಾಗಿದೆ. ಫಲವತ್ತಾದ ಭೂಮಿ ಒಂದಕ್ಕೆ ಯಾವ ಬೀಜವನ್ನು ನಾವು ಹಾಕಿ ನೀರು ಹಾಕಿ ಬೆಳೆಸುವುದು ಎಷ್ಟು ಮುಖ್ಯವೋ, ಆ ಬೀಜದಲ್ಲಿರುವ ಗುಣಮಟ್ಟ ಅಂದರೆ ಸಂಸ್ಕಾರ ಅವಶ್ಯವಾಗಿರುತ್ತದೆ ಎಂದು ಹತ್ತು ಹಲವಾರು ಸಂದೇಶದ ಮಹಾತ್ಮಗಳನ್ನು ಕುರಿತು ಮಾಹಿತಿ ನೀಡಿದರು. ಜೊತೆಗೆ ಶೃಂಗೇರಿ ಪೀಠದ ಹನ್ನೆರಡನೇ ಜಗದ್ಗುರುಗಳಾದ ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರ ಅನುಗ್ರಹದಿಂದ ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ನಾಮಕರಣಗೊಳಿಸಬೇಕೆಂದು ಸಲಹೆ ನೀಡಿದರು. ಒಟ್ಟಾರೆ ದೇವರು ಒಬ್ಬನೇ, ನಾಮ ಹಲವು ಎಂಬಂತೆ ಹರಿ ಹಾಗೂ ಹರ ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ಸಂರಕ್ಷಣೆಗಾಗಿ ವಿವಿಧ ನಾಮದ ಅಡಿಯಲ್ಲಿ ದೇವರುಗಳಿಗೆ ಪ್ರಾರ್ಥಿಸಿಕೊಳ್ಳಲಾಗುತ್ತದೆ ಎಂದು ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಠದ ಪರವಾಗಿ ಹಾಗೂ ಗಂಗಾವತಿಯ ಸಮಸ್ತ ನಾಗರಿಕರ ಪರವಾಗಿ ಅಭಿನಂದನಾ ಪತ್ರ ನೀಡಿ ಗೌರವ ಸಮರ್ಪಣೆಯನ್ನು ನಾರಾಯಣರಾವ್ ವೈದ್ಯ ಹಾಗೂ ಮಹೇಶ್ ಭಟ್ ಜೋಶಿ ನೆರವೇರಿಸಿ ಗುರುಗಳ ಆಶೀರ್ವಾದ ಪಡೆದುಕೊಂಡರು. ಸಾವಿರಾರು ಭಕ್ತಾದಿಗಳು, ಆಸ್ತಿಕ ಬಂಧುಗಳು, ವಿವಿಧ ಸಮಾಜದ
ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಾಳೆಯಿಂದ ನಾಳೆ ಸಾಯಂಕಾಲ ಗುರುಗಳು ಐದು ಗಂಟೆಗೆ ಇಲ್ಲಿಗೆ ಬರುವ ಕಾರ್ಯಕ್ರಮ ಇದೆ. ಆ ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ತನಕ ನಮ್ಮ ಜೊತೆಗೆ ಎಲ್ಲರೂ ಇದ್ದು ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ತಂಡದ ಯಶಸ್ಸು ನಿಮ್ಮ ಕೈಯಲ್ಲಿದೆ. ನೀವೆಲ್ಲರೂ ಕೂಡಿ ಶ್ರಮವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರೆಂಬ ಭರವಸೆ ನಮಗಿದೆ, ಆಗ್ತಾ ಇದೆ. ಯಾಕಂದರೆ ಮಿರಾಕಲ್ಸ್ ಆಲ್ವೇಸ್ ಹ್ಯಾಪನ್. ನಮಗೆ ಯಾವಾಗಲೂ ಅನಿರೀಕ್ಷಿತ ಘಟನೆಗಳು ನಮ್ಮ ಜೊತೆಗೆ ಆಗ್ತಾವೆ. ನಿನ್ನೆ ನಾವೆಲ್ಲ ಒಂದು ಸಾಕ್ಷಿ ಅಂತಂದರೆ, ಮೊನ್ನೆ ನಾವು ಎಲ್ಲರೂ ಹತ್ತು ಜನ ಕೂಡಿ ಪರಮ ಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಹತ್ರ ಹೋದಾಗ ಒಂದು ಮಾತು ನಾನು ಹೇಳಿ ಬಂದಿದ್ದೆ, ಸ್ವಲ್ಪ ಮೂರ್ತಿಗಳು ಸ್ವಲ್ಪ ಕಲರ್ ಹೋಗ್ಯದ ಗುರುಗಳೇ, ಏನು ಮಾಡಬೇಕು ಗೊತ್ತಾಗಿಲ್ಲ ಅಂತ ಹೇಳಿದೆ. ಅವ್ರಿಗೆ ಏನು ಅನ್ನಿಸ್ತೋ ಏನೋ, ನಿನ್ನೆ ಸಾಯಂಕಾಲ ಮೊನ್ನೆ ಸಾಯಂಕಾಲ ದಿವಾನರು ಕರೆದು ಇಮಿಡಿಯೇಟ್ಲಿ ಕಾರ್ ಕೊಟ್ಟು ಇಲ್ಲಿ ಕಳಿಸಿ ಎಲ್ಲ ವ್ಯವಸ್ಥೆ ಅತಿ ಪದ್ಧತಿ ಸೀರಾಗಿ ಇವತ್ತು ಮೂರ್ತಿಗಳನ್ನು ಅತ್ಯಂತ ಸುಂದರಿ ಅತಿ ಸುಂದರವಾಗಿ ನಿರ್ಮಾಣ ಮಾಡಿ ಕಲರಿಂಗ್ ಮಾಡಿ ಎಲ್ಲ ನಮ್ಗೆ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಮ ಪರಮ ಪೂಜ್ಯ ಗುರುಗಳು ಗಂಗಾವತಿ ಮೇಲೆ ಎಷ್ಟು ಶ್ರದ್ಧೆ ಇದೆ ಅಂತಂದು ನಮಗೆ ತಿಳಿಬರ್ತದೆ. ಒಂದು ನಿಮಿಷ ನಮಸ್ಕಾರ ಮಾಡ್ಲಿಕ್ಕೆ ಹೋದವರಿಗೆ ಹದಿನೈದು ನಿಮಿಷ ಕಾಲಾವಕಾಶ ನಮ್ಗೆ ಕೊಟ್ಟಾರೆ ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಯೋಗ ನಮಗಿಲ್ಲ ಅಂತಂತೀವಿ. ಯಾಕಂದ್ರೆ ಜನರಲ್ ಮ್ಯಾನೇಜರ್ ಅಕೌಂಟ್ಸ್ ಭೇಟಿ ಆದಾಗ ದೊಡ್ಡ ಗುರುಗಳು ಭೇಟಿ ಆದ್ರ ಅಂತ ಕೇಳಿದ್ರು. ಭೇಟಿ ಆದ್ರೆ ನಮ್ಗೆ ಹದಿನೈದು ನಿಮಿಷ ದರ್ಶನ ಕೊಟ್ಟಾರ ಅಂತಂದ್ರೆ ಅವರೇ ಗಾಬರಿ ಆದ್ರು, ಹದಿನೈದು ದಿವಸದಿಂದ ನಾವೇ ದರ್ಶನ ತಗೊಂಡಿಲ್ಲ, ನಿಮ್ಗೆ ಹೆಂಗೆ ಕೊಟ್ಟರು ಅಂತ ಒಂದು ಶ್ರದ್ಧೆ ನಮ್ಮ ಗಂಗಾವತಿ ಜನರಲ್ಲಿದೆ. ಗುರುಗಳ ಮೇಲೆ ಕೂಡ ಅಪರಿಮಿತ ಪ್ರೀತಿ ವಿಶ್ವಾಸ ಇದೆ. ಅವರು ಹೇಳಿದ ವಾಕ್ಯ ಅಂತಂದ್ರೆ, ನಾರಾಯಣ ಅವರೇ, ನಮ್ಮ ಪರಿಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಈ ಮಾತುಗಳನ್ನ ಹೇಳ್ತಾರಂತಂದ್ರೆ ಗಂಗಾವತಿ ಬಗ್ಗೆ ಅವರು ಎಷ್ಟು ಅಭಿಮಾನ ಇದೆ ನಮ್ಮ ಗುರುಗಳಿಗಿದೆ ಅಂತ ಹೇಳ್ತಿರ್ತೀನಿ. ಆ ಅಭಿಮಾನವೇ ನಾವು ಇವತ್ತೆಲ್ಲ ಇಷ್ಟೆಲ್ಲ ಮಾಡಿ ಕಾರಣಕರ್ತರು, ಇಷ್ಟೆಲ್ಲ ಸಹಕಾರ ಮಾಡಿದ್ರು ಕೂಡ ನಾನು ನೆನೆಸ್ಕೊಂಡು ಮತ್ತೆ ಪ್ರತಿಯೊಂದು ಕಾರ್ಯಕ್ರಮ ಇಪ್ಪತ್ತು ವರ್ಷಗಳಿಂದ ನಾನು.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಸಮಾಜದ ಎಲ್ಲ ಹಿರಿಯರಲ್ಲಿ ನಮಿಸುತ್ತಾ ಮತ್ತು ಆದ್ಯ ಶಂಕರಾಚಾರ್ಯರಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಇದ್ದಂಥ ಯತಿಗಳನ್ನು ಸ್ಮರಣೆ ಮಾಡುತ್ತಾ, ಇವತ್ತಿನ ದಿವಸ ಈ ನವೀಕೃತವಾದಂಥ ಸಭಾಂಗಣದ ಒಂದು ಉದ್ಘಾಟನೆಯ ಪೂರ್ವಭಾವಿಯಾಗಿ ನಾವು ಇದರ ಸ್ಥಳ ಶುದ್ಧಿಗಾಗಿ ಸ್ವಾಮಿಗಳ ಒಂದು ಆದೇಶದ ಮೇರೆಗೆ ಗಣಪತಿ ಹೋಮ ಮತ್ತು ಪರಿವಾರ ದೇವತಾ ಹೋಮವನ್ನು ನಮ್ಮ ಋತ್ವಿಜ ತಂಡರೆಲ್ಲರೂ ಸಹ ಸಹಯೋಗದಿಂದ ನಾವು ನಾನೊಬ್ಬನೇ ಅಂತ ಅವ್ರ ಹೆಸರು ಹೇಳಿದ್ದು ನಾನೊಬ್ಬನೇ ಮಾಡ್ಲಿಕ್ಕೆ ಶಕ್ಯ ಇಲ್ಲ, ಅವರೆಲ್ಲ ಸಹಕಾರ ಇದ್ದರೆ ಮಾತ್ರ ನಾವು ಮಾಡಲಿಕ್ಕಾಗ್ತದೆ. ಹೀಗಾಗಿ ಅವರೆಲ್ಲರಿಗೂ ಸಹಕಾರ, ಎಲ್ಲರೂ ತನ್ನ ತನ್ನ ಧರ್ಮದಿಂದ ಇಲ್ಲಿ ಸೇವೆ ಸಲ್ಲಿಸಿ ಇಂಥ ಹೋಮವನ್ನೊಳಗೆ ನಮ್ಮ ಋತ್ವಿಜರು ಪಾಲ್ಗೊಂಡಾರ. ಮತ್ತು ನಮ್ಮ ಸಮಾಜದವರು, ನಮ್ಮ ಸಮಾಜ ಸಣ್ಣದಾದರೂ ಉಳಿದವರು ನಮಗೆ ನಮ್ಮ ಜೊತೆಗೂಡಿ ಇದನ್ನೆಲ್ಲ ನಮ್ಮ ಸಹಕಾರ ಮಾಡಿ ನಡೆಸ್ತಿರೋದು ನಮ್ಗೆ ಭಾಳ ಸಂತೋಷ ಆಗ್ಯದ. ಜೊತೆಗೆ ಇದೇನು ಸ್ವಾಮಿಗಳ ವಿಜಯ ಯಾತ್ರೆಯ ಒಂದು ಕೈಗೊಂಡಾರ, ಅದು ಕೂಡ ನಮಗೆ ಪ್ರತಿ ಏಳು ವರ್ಷ ಆಯ್ತು ನಾವು ಕುಂಭಾಭಿಷೇಕ ಮಾಡಿ ಮತ್ತಿಷ್ಟು ಬೇಗ ಬಂದಾರಂದ್ರೆ ನಮ್ಮ ಸೌಭಾಗ್ಯ. ಯಾಕಂದ್ರೆ ಎಲ್ಲ ಕಡೆಯೂ ಪದೇ ಪದೇ ಹೋಗೋದಿಲ್ಲ ಸ ಶ್ರೀಗಳು. ಇದು ನಮ್ಮ ಸೌಭಾಗ್ಯ. ಈ ರೀತಿ ಬರೋದರಿಂದ ನಮಗೂ ಕೂಡ ಭಾಳ ಸಂತೋಷ ಆಗಿದೆ. ಮತ್ತು ಇದನ್ನು ಎಲ್ಲರೂ ಸದುಪಯೋಗ ಪಡ್ಕೊಂಡು ಶ್ರೀಗಳ ಒಂದು ಪರಮಾನುಗ್ರಹಕ್ಕೆ ಮತ್ತು ಶಾರದಾಂಬ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಸಮಾಜದ ಪರವಾಗಿ ಮತ್ತು ನಮ್ಮ ವೈದಿಕ ತಂಡದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮ್ಮ ಸಮಾಜದ ಎಲ್ಲ ಹಿರಿಯರಲ್ಲಿ ನಮಿಸುತ್ತಾ ಮತ್ತು ಆದ್ಯ ಶಂಕರಾಚಾರ್ಯರಿಂದ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಇದ್ದಂಥ ಯತಿಗಳನ್ನು ಸ್ಮರಣೆ ಮಾಡುತ್ತಾ ಇವತ್ತಿನ ದಿವಸ ಈ ನವೀಕೃತವಾದಂಥ ಸಭಾಂಗಣದ ಒಂದು ಉದ್ಘಾಟನೆಯ ಪೂರ್ವಭಾವಿಯಾಗಿ ನಾವು ಇದರ ಸ್ಥಳ ಶುದ್ಧಿಗಾಗಿ ಸ್ವಾಮಿಗಳ ಒಂದು ಆದೇಶದ ಮೇರೆಗೆ ಗಣಪತಿ ಹೋಮ ಮತ್ತು ಪರಿವಾರ ದೇವತಾ ಹೋಮವನ್ನು ನಮ್ಮ ಋತ್ವಿಜ ತಂಡರೆಲ್ಲರೂ ಸಹ ಸಹಯೋಗದಿಂದ ನಾವು ಮಾಡಿ, ನಾನೊಬ್ಬನೇ ಅಂತ ಅವ್ರ ಹೆಸರು ಹೇಳಿದ್ದು ನಾನೊಬ್ಬನೇ ಮಾಡ್ಲಿಕ್ಕೆ ಶಕ್ಯ ಇಲ್ಲ, ಅವರೆಲ್ಲ ಸಹಕಾರ ಇದ್ದರೆ ಮಾತ್ರ ನಾವು ಮಾಡಲಿಕ್ಕಾಗ್ತದೆ. ಹೀಗಾಗಿ ಅವರೆಲ್ಲರದ್ದು ಸಹಕಾರ, ಎಲ್ಲರೂ ತನುಮನ ಧನದಿಂದ ಇಲ್ಲಿ ಸೇವೆ ಸಲ್ಲಿಸಿ ಇಂಥ ಹೋಮವನೊಳಗೆ ನಮ್ಮ ಋತ್ವಿಜರು ಪಾಲ್ಗೊಂಡಾರ. ಮತ್ತು ನಮ್ಮ ಸಮಾಜದವರು, ನಮ್ಮ ಸಮಾಜ ಸಣ್ಣದಾದರೂ ಉಳಿದವರು ನಮಗೆ ನಮ್ಮ ಜೊತೆಗೂಡಿ ಇದನ್ನೆಲ್ಲ ನಮ್ಮ ಸಹಕಾರ ಮಾಡಿ ನಡೆಸ್ತಿರೋದು ನಮ್ಗೆ ಭಾಳ ಸಂತೋಷ ಆಗ್ಯದ. ಜೊತೆಗೆ ಇದೇನು ಸ್ವಾಮಿಗಳ ವಿಜಯ ಯಾತ್ರೆ ಒಂದು ಕೈಗೊಂಡಾರ, ಅದು ಕೂಡ ನಮಗೆ ಪ್ರತಿ ಏಳು ವರ್ಷ ಆಯ್ತು ನಾವು ಕುಂಭಾಭಿಷೇಕ ಮಾಡಿ ಮತ್ತು ಇಷ್ಟು ಬೇಗ ಬಂದಾರಂದ್ರೆ ನಮ್ಮ ಸೌಭಾಗ್ಯ. ಯಾಕಂದ್ರೆ ಎಲ್ಲ ಕಡೆಯೂ ಪದೇ ಪದೇ ಹೋಗೋದಿಲ್ಲ ಸ ಶ್ರೀಗಳು. ಇದು ನಮ್ಮ ಸೌಭಾಗ್ಯ. ಈ ರೀತಿ ಬರೋದ್ರಿಂದ ನಮಗೂ ಕೂಡ ಭಾಳ ಸಂತೋಷ ಆಗ್ಯದ. ಮತ್ತು ಇದನ್ನು ಎಲ್ಲರೂ ಸದುಪಯೋಗ ಪಡ್ಕೊಂಡು ಶ್ರೀಗಳ ಒಂದು ಪರಮಾನುಗ್ರಹಕ್ಕೆ ಮತ್ತು ಶಾರದಾಂಬ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಸಮಾಜದ ಪರವಾಗಿ ಮತ್ತು ನಮ್ಮ ವೈದಿಕ ತಂಡದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇಮಿಡಿಯೇಟ್ಲಿ ಕಾರ್ ಕೊಟ್ಟು ಇಲ್ಲಿ ಕಳಿಸಿ ಎಲ್ಲ ವ್ಯವಸ್ಥೆ ಅತಿ ಪದ್ಧತಿ ಸೀರಾಗಿ ಇವತ್ತು ಮೂರ್ತಿಗಳನ್ನು ಅತ್ಯಂತ ಸುಂದರಿ ಅತಿ ಸುಂದರವಾಗಿ ನಿರ್ಮಾಣ ಮಾಡಿ ಕಲರಿಂಗ್ ಮಾಡಿ ಎಲ್ಲ ನಮ್ಗೆ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಮ ಪರಮ ಪೂಜ್ಯ ಗುರುಗಳು ಗಂಗಾವತಿ ಮೇಲೆ ಎಷ್ಟು ಶ್ರದ್ಧೆ ಇದೆ ಅಂತಂದು ನಮಗೆ ತಿಳಿದು ಬರ್ತದೆ. ಒಂದು ನಿಮಿಷ ನಮಸ್ಕಾರ ಮಾಡ್ಲಿಕ್ಕೆ ಹೋದವರಿಗೆ ಹದಿನೈದು ನಿಮಿಷ ಕಾಲಾವಕಾಶ ನಮಗೆ ಕೊಟ್ಟಾರೆ ಅಂತಂದರೆ ಅದಕ್ಕಿಂತ ಹೆಚ್ಚಿನ ಯೋಗ ನಮಗಿಲ್ಲ ಅಂತಂತೀವಿ. ಯಾಕಂದರೆ ಜನರಲ್ ಮ್ಯಾನೇಜರ್ ಅಕೌಂಟ್ಸ್ ಭೇಟಿ ಆದಾಗ ದೊಡ್ಡ ಗುರುಗಳು ಭೇಟಿ ಆದ್ರ ಅಂತ ಕೇಳಿದ್ರು. ಭೇಟಿ ಆದರೆ ನಮ್ಗೆ ಹದಿನೈದು ನಿಮಿಷ ದರ್ಶನ ಕೊಟ್ಟಾರಂತಂದ್ರೆ ಅವರೇ ಗಾಬರಿ ಆದರು, ಹದಿನೈದು ದಿವಸದಿಂದ ನಾವೇ ದರ್ಶನ ತೊಗೊಂಡಿಲ್ಲ, ನಿಮ್ಗೆ ಹೆಂಗೆ ಕೊಟ್ಟರು ಅಂತ ಒಂದು ಶ್ರದ್ಧೆ ನಮ್ಮ ಗಂಗಾವತಿ ಜನರಲ್ಲಿದೆ. ಗುರುಗಳ ಮೇಲೆ ಕೂಡ ಅಪರಿಮಿತ ಪ್ರೀತಿ ವಿಶ್ವಾಸ ಇದೆ. ಅವರು ಹೇಳಿದ ವಾಕ್ಯ ಅಂತಂದರೆ, ನಾರಾಯಣ ಅವರೇ ನಮ್ಮ ಪರಿಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತಂದು ಈ ಮಾತುಗಳನ್ನು ಹೇಳ್ತಾರಂತಂದರೆ ಗಂಗಾವತಿ ಬಗ್ಗೆ ಅವರು ಎಷ್ಟು ಅಭಿಮಾನ ನಮ್ಮ ಗುರುಗಳಿಗಿದೆ ಅಂತ ಹೇಳಿ ಬರ್ತೀನಿ. ಆ ಅಭಿಮಾನವೇ ನಾವು ಇವತ್ತೆಲ್ಲ ಇಷ್ಟೆಲ್ಲ ಮಾಡಲಿಕ್ಕೆ ಕಾರಣಕರ್ತರು, ಇಷ್ಟೆಲ್ಲ ಸಹಕಾರ ಮಾಡಿದ್ರು ಕೂಡ ನಾವು ನೆನೆಸ್ಕೊಂಡು ಮತ್ತು ಪ್ರತಿಯೊಂದು ಕಾರ್ಯಕ್ರಮ ಇಪ್ಪತ್ತು ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ. ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ನಮ್ಮ ವೇದಮೂರ್ತಿ ಮಹೇಶ್ ಭಟ್ ಜೋಶಿಯವರು ನಮ್ಮ ತಂಡದ ಮಾ ನೇತೃತ್ವ ವಹಿಸಿಕೊಂಡು ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಧೈರ್ಯವಾಗಿ ಘಂಟಾಘೋಷವಾಗಿ ಹೇಳ್ತೀನಿ, ಒಂದು ರೂಪಾಯಿ ಕೂಡ ಅವರು ಸಂಭಾವನೆ ತೆಗೆದುಕೊಂಡಿಲ್ಲ. ಇಂಥ ಒಂದು ವ್ಯಕ್ತಿ ನಮ್ಮ ಜೊತೆಗೆ, ನಮ್ಮ ಸಮಾಜದ ಪುರೋಹಿತರು ನಮ್ಮ ಜೊತೆಗೆ ಹಿರಿಯರಿದ್ದಾರೆ ಅಂತಂದರೆ ಇದಕ್ಕಿಂತ ದೊಡ್ಡ ಶಕ್ತಿ ನಮಗೇನು ಇಲ್ಲಿ ಬೇಕಾಗಿಲ್ಲ ಅಂತ ಅನ್ಕೋತೀನಿ ನಾನು. ಅವ್ರಿಗೆ ಕೂಡ ಶಾರದಾಂಬೆ ಮತ್ತು ಉಭಯ ಜಗದ್ಗುರುಗಳು ಎಲ್ಲರಿಗೂ ಒಂದು ಒಳ್ಳೇದು ಮಾಡಲಿ, ನಾಳೆ ಒಂದು ಸಂಘಟನೆ ಮಾಡಲಿಕ್ಕೆ ನಾಳೆ ಎಲ್ಲರಿಗೂ ಶಕ್ತಿ ಕೊಡಲಿ, ಎಲ್ಲ ರೀತಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ, ಅದಕ್ಕೆ ಅಣಿಯಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ ಕೊಡ್ತೀನಿ. ಮತ್ತೊಂದು ಸಾರಿ ಎಲ್ಲರಿಗೂ ಧನ್ಯವಾದ.